ನಮಸ್ಕಾರ, ಸ್ಥಾನಿಕ ಸಂಪಾದಕ avintv. ನಾನೀಗ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಹ್ಯಾಂಡ್ ಪೋಸ್ಟ್ನಲ್ಲಿದ್ದೀನಿ. ಇಲ್ಲಿ ಒಂದು ವಿಶೇಷವಾದ ಕೂಳಿನೂ ಕೂಡ ಮಾಡ್ತಾರೆ. ಮಲೆನಾಡಿನ ಸಂಪ್ರದಾಯ, ಮಳೆ ಜಾಸ್ತಿ ಆದಾಗ ಕೂಳಿ ಹಾಕಿ ಮೀನು ಹಿಡಿಯುವಂಥದ್ದು. ನೋಡೋಣ, ಕೂಳಿ ಜೊತೆಗೆ ಏನೇನು ಮಾರ್ತಾರೆ ಅಥವಾ ರೈತರಿಗೆ ಇವ್ರ ಅಂಗಡಿಯಿಂದ ಏನೇನು ಪ್ರಯೋಜನ ಆಗುತ್ತೆ ಒಂದಷ್ಟು ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು. ನೋಡೋಣ, ಅವ್ರನ್ನ ಕೇಳ್ತಾ ಹೋಗೋಣ ಬನ್ನಿ. ನೋಡಿ, ಇದು ವಿಶೇಷವಾದಂಥ ಕೂಳಿ. ಇದು ಇಂಥ ಒಂದು ಏಜೆನ್ಸಿನಲ್ಲಿ ಕೂಳಿನೂ ಕೂಡ ಮಾರ್ತಾ ಇದ್ದಾರೆ. ಅಂದ್ರೆ ಇವರೊಂಥರ ಟಾಟಾದವ್ರು ಇದ್ದಂಗೆ ಎಲ್ಲ ರೀತಿಯ ವಸ್ತುಗಳನ್ನು ಮಾರ್ತಾರೆ. ಹಾಗಾಗಿ ನೋಡೋಣ ಕೂಳಿಯ ವಿಶೇಷತೆ ಏನು, ಮತ್ತೆ ಅಂಗಡಿನಲ್ಲಿ ಏನೇನು ಸಿಗುತ್ತೆ, ಆಮೇಲೆ ರೈತರಿಗೆ ಏನು ಅನುಕೂಲ ಆಗುತ್ತೆ, ಸರ್ಕಾರದಿಂದ ಬರೋ ಪ್ರಯೋಜನಗಳನ್ನ ಏನಾದರೂ ಇವರು ಒಂದಷ್ಟು ರೈತರಿಗೆ ಅವಕಾಶ ಮಾಡಿಕೊಡ್ತಾರ, ಅವ್ರು ಯಾರು, ಯಾಕೆ ಈ ಅಂಗಡಿನ ಇಟ್ಟರು, ನೋಡೋಣ ಬನ್ನಿ. ಅವ್ರನ್ನ ಕೇಳ್ತಾ ಹೋಗ್ತೀನಿ. ನೋಡಿ, ಕೂಳಿ ನೋಡಿದ್ರಲ್ಲ, ಇನ್ನೊಂದು ಸರಿ ನೋಡಿ, ಸ್ಪೆಷಲ್ ಕೂಳಿ ಇದು. ಇದು ನಮ್ಮ ಮಲೆನಾಡಿಗಂತೂ ಬಹಳ ಅಗತ್ಯವಾದಂಥದ್ದು. ಬನ್ನಿ ನೋಡಿ, ಇವರ ಅಂಗಡಿಯ ಎಲ್ಲ ವಸ್ತುಗಳನ್ನು ಕೂಡ ಇಲ್ಲಿಟ್ಟಿದ್ದಾರೆ. ರಿಪೇರಿನೂ ಕೂಡ ಮಾಡಿಕೊಡ್ತಾರೆ, ವಸ್ತು ಕೂಡ ಕೊಡ್ತಾರೆ. ರೈತರಿಗೆ ಬೇಕಾದಂಥ ಕತ್ತಿ ಇದನ್ನೆಲ್ಲ ಇಟ್ಟಿದ್ದಾರೆ. ನೋಡಿ ನೋಡಿ, ಎಲ್ಲ ವಸ್ತುಗಳು ಇದೆ. ನೋಡೋಣ ಬನ್ನಿ, ಅವ್ರ ಹತ್ರ ಹೋಗೋಣ, ಕೇಳೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ದೀಪಕ್.
ದೀಪಕ್ ಅಂತ. ತಮ್ಮ ಊರು ಸರ್?
ನಮ್ದು ಇದೆ ಮೂಡಿಗೆರೆ ಕಾಲೇಜ್ ಲೇಔಟ್.
ಮೂಡಿಗೆರೆ. ನಿಮ್ಮ Education sir?
ನಮ್ದೆಲ್ಲ ಚಿಕ್ಕಮಗಳೂರಲ್ಲಿ.
ಏನು ಎಜುಕೇಶನ್ ಮಾಡಿದ್ರಿ?
ಡಿಗ್ರಿ ಕಂಪ್ಲೀಟ್ ಆಗಿದೆ.
ಯಾವ ಇದರಲ್ಲಿ?
ನಮ್ಮ IDSC college.
ಅಲ್ಲ, BA ಮಾಡಿದಿರಾ?
ಹಾಂ, IDSC college.
BA. ಈಗ BA ಮಾಡಿದ ವಿದ್ಯಾರ್ಥಿ ಹೆಚ್ಚಾಗಿ MA ಮಾಡೋಂಥದ್ದು ಬೇರೆ ಬೇರೆ ವಿಚಾರಕ್ಕೆ ಹೋಗ್ತಾರೆ. ಕೃಷಿ ವಸ್ತುಗಳನ್ನು ಮಾರಾಟ ಮಾಡೋದಕ್ಕೆ ಬರೋಂಥದ್ದು ಕಡಿಮೆ. ಬಟ್ ನೀವು ಈ ಒಂದು ವೃತ್ತಿಗೆ ಬಂದಿದ್ರಿ, ಆದ್ರೆ ಈ ಅಂಗಡಿನ ಇದೇ ಕೃಷಿ ವಸ್ತುಗಳನ್ನೇ ಮಾರ್ಬೇಕಂತ ಯಾಕೆ ಅನಿಸ್ತು?
ನಮಗೆ ಸ್ವಲ್ಪ ನಮ್ಮ ಅಪ್ಪ ಎಸ್ಟೇಟಲ್ಲಿ ಮ್ಯಾನೇಜರ್ ಆಗಿದ್ರು, ಅದರಿಂದ ನಮಗೆ ಇದ್ರ ಬಗ್ಗೆ ಅನುಭವ ಇತ್ತು.
ಹಾ ಹಾ
ಸೊ ಅದ್ರಿಗೆ ಆ ರಿಲೇಟೆಡ್ ಆಗಿ ಕೃಷಿ ಉತ್ಪನ್ನ, ಅಗ್ರಿಕಲ್ಚರ್ ರಿಲೇಟೆಡ್ ನಾವು.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಇದು 7 ವರ್ಷ ಕಂಪ್ಲೀಟ್, 8ನೇ ವರ್ಷ ನಡೆಯುತ್ತೆ.
ಈಗ ಈ ತರ ಉತ್ಪನ್ನಗಳು ಎಲ್ಲ ಕಾಸ್ಟ್ಲಿ ಇರೋಂಥದ್ದು ಇಲ್ಲಿ, ಅಂದ್ರೆ ರೈತರಿಗೆ ಉಪಯೋಗ ಆಗಂಥದ್ದು ಎಲ್ಲ ಇದೆ.
ಹೌದು, ಇದೆ.
ಅದ್ರ ಜೊತೆನಲ್ಲಿ ಕೂಳಿ ಮಾರ್ತಾ ಇದ್ರು. ಯಾಕೆ ಅನಿಸ್ತು ಕೂಳಿ ಮಾರ್ಬೇಕಂತ?
ರೈತರಿಗೆ ಇದೆಲ್ಲ ಅಗ್ರಿಕಲ್ಚರ್ ರಿಲೇಟೆಡ್ ಸೇರುತ್ತೆ. ಸೊ ಗದ್ದೆಯಲ್ಲಿ ಕೂಳಿ ಸಣ್ಣ ಮೀನು, ಈಗ ಸೀಸನ್, ಮಾನ್ಸೂನ್ ಸೀಸನ್, ಆ ಟೈಮಲ್ಲಿ ಮೀನಿಗೆಲ್ಲ ಬಂದು ಕೇಳ್ತಾರೆ. ಸುಮಾರು ವರ್ಷದಿಂದ ಸೀಸನ್ ಟೈಮಲ್ಲಿ ಒಂದು 2 ತಿಂಗಳು ಇರ್ತೀವಿ. ಅದೊಂದು ಸ್ಪೆಷಲ್ ಆಗಿರುತ್ತೆ ಜನಗಳಿಗೆ, ಅದು ಅಟ್ರಾಕ್ಟಿವ್ ಇರುತ್ತೆ. ಕೆಲವು ಕೂಳಿ ಹಿಡೀಲಿಲ್ಲ ಅಂದ್ರೂ ತಗೊಂಡೋಗಿ ಮನೇಲಿ ಇಡಕ್ಕೆ ಶೋಗ್ ಅಂತಾನೆ ತಗೊಂಡೋಗ್ತಾರೆ. ಮತ್ತೆ ಹೊರಗಡೆಯಿಂದ ಬರ್ತಾರೆ ಟೂರಿಸ್ಟ್, ಇದೇನು ಸ್ಪೆಷಲ್ ಅಂತ ಎನ್ಕ್ವೈರಿ ಮಾಡ್ತಾರೆ.
ಓಕೆ, ಆಯ್ತು. ಈಗ ನಿಮ್ಮ ಅಂಗಡಿಲಿ ಏನೇನು ಸಿಗುತ್ತೆ ಅಂದ್ರೆ ತುಂಬಾ ಸಾವಿರಾರು ಐಟಮ್ ಇಟ್ಟಿದ್ದೀರಿ. ನೋಡೋಣ, ಹಂಗೆ ನಡೀರಿ, ಒಳಗಡೆ ಹೋಗೋಣ. ಇದೆಲ್ಲ ಇದೇನು ಜನರೇಟರ್?
ಇದು generator 3 kV, 5 kV, 7.5 kV, 10 kV.
ಹಾ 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 ಹಾ
ಇದೆಲ್ಲ 3 kV ಎಲ್ಲ ಒಂದು 35,000 ಸಿಕ್ಬಿಡುತ್ತೆ.
ಹಾ
ಅಂದ್ರೆ ಅದು ಸೆಲ್ಫ್ ಸ್ಟಾರ್ಟ್ ಇರುತ್ತೆ, ಮ್ಯಾನ್ಯಲ್ ಇರುತ್ತೆ, ಎರಡು ಇರುತ್ತೆ, 2 in 1.
ಹಾ
Mileage ಚೆನ್ನಾಗಿದೆ, 1 HP motor ಓಡುತ್ತೆ. ಅದೇ 7.5 kV ಅದಿದೆ.
ಇದೇನು ಈ ಮೋಟ್ರ್ ಏನಿದೆ?
ಇದು ಸಣ್ಣದು 2 ಸ್ಟ್ರೋಕ್ 4 ಸ್ಟ್ರೋಕ್ ಅಂದ್ರೆ ಸ್ಪ್ರೇಗೆ ಔಷಧಿ ಮದ್ದು ಹೊಡಿಯೋಕೆ, ಟ್ರಾಕ್ಟರ್ 9 ಹೊಡಿಯೋಕೆ.
ಸ್ಪ್ರೇ ಮಾಡೋದು.
ಇದೆಲ್ಲ ಕಾರ್ ವಾಶ್, ಇದು pipes, hose pipes, battery spare, ಆ ಥರ ಕ್ಯಾನಿಂದು, ಆಮೇಲೆ ಡ್ಯೂಟಿ, ಆಮೇಲೆ ಇದು ಜನರೇಟ್ರು, ಆಮೇಲೆ ಕೆಮಿಕಲ್ಸ್ ಐಟಮ್ ಎಲ್ಲ ಸಿಗುತ್ತೆ. ಔಷಧಿ, ಮಂಟತ್ತು, ಸುಣ್ಣ, ಆ ರೀತಿ ಎಲ್ಲ ಎಲ್ಲ ಇದೆ, ಎಲ್ಲ ಇದೆ.
ಅಂದ್ರೆ ಕೃಷಿಗೆ ಸಂಬಂಧಪಟ್ಟಿದ್ದೆಲ್ಲ ಮಾರ್ತೀವಿ.
ಆಮೇಲೆ ಅಳವಡೆ ಮಿಷಿನು, ರೋಪ್ಸು, ಇದು
ಮರ ಕಟ್ ಮಾಡ.
ವುಡ್ ಕಟ್ಟರು, ಆಮೇಲೆ ಬ್ಯಾಟ್ರಿ, ಅದ್ರಲ್ಲಿ ಮಿನಿ ಬರುತ್ತೆ. ಇದನ್ನ ಮಿನಿದೆಲ್ಲ ತುಂಬಾ ಆಪರೇಟ್ ಮಾಡಕ್ಕೆ ತುಂಬಾ ಈಸಿ ಇದೆ. ಹ್ಯಾಂಡಲ್ ಮಾಡೋದು, ಮರ ಹತ್ತಿ ಕಟ್ ಮಾಡೋಕ್ಕೆಲ್ಲ ಬಹಳ ಚೆನ್ನಾಗಿ.
ಹೆಲ್ಮೆಟ್ ಇಟ್ಟಿದ್ದೀರಿ?
ಹೆಲ್ಮೆಟ್ ಅದು ವೀಡರಿಗೆ
ಇದು ಮೋಟರ್ ಸೈಕಲ್ನರಿಗೆ ಆಗಲ್ಲ.
ಆಗಲ್ಲ,
ಓಕೆ ಸರ್.
ಹಂಗೆ ಬಂದ್ರೆ ನೆಕ್ಸ್ಟ್ ಇಲ್ಲಿ ಇದು ಕತ್ತಿ, ಬೀಟೆ ಹಿಡಿ ಕತ್ತಿ.
ಹಾಂ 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 ಅದು ಬೀಟೆನೇ ಯಾಕೆ ಸರ್ ಹಾಕೋದು, ವಿಶೇಷತೆ ಏನು?
ಇದು ಬೀಟೆ, ಇದು ಸ್ಪೆಷಲ್. ಕೆಲವರು ರೈಟ್ರು ಕತ್ತಿ, ಕೆಲವರು ಪ್ಲಾಂಟರ್ಸ್ ಎಲ್ಲ ಯೂಸ್ ಮಾಡಕ್ಕೆ ಅದಕ್ಕಾಗಿ.
ಹಾಂ ಹಾಂ ಹಾಂ
ಇದು ಮಂಡೆಗತ್ತಿ, ಇದು ಉದ್ದಗತ್ತಿ, ಇದು ಉದ್ದಗತ್ತಿ, ಬೀಲಿ ಕಟ್ಟಿಂಗ್ಸ್ ಹೊಡೆಯೋದು.
ಮಂಡೆಗತ್ತಿ. ಇದು ಕಟಿಂಗ್ ಸ್ವಿಚ್ ಅಂತ. ಹಾಂ, ಈ ಮಂಡಗತ್ತಿ ಇದು ಏನಕ್ಕೆ ಉಪಯೋಗಿಸ್ತಾರೆ ಸರ್?
ಇದು ಮರ ಕಡಿಯಕ್ಕೆ, ಸೌರಕ್ಕೆ, ಎಳ್ನೀರು, ಕಾಯಿ ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಮರ ಕಡೆ. ಹಾಂ ಹಾಂ
ನೈಫ್, ಇದು ಅಡಿಕೆ.
ಇದೇನು ಸರ್ ವಿಶೇಷವಾಗಿದೆಯಲ್ಲ ಇದು? ಅಡಿಕೆ ಕಟ್ ಮಾಡೋದು. ಹಾಂ
ಅದೇ ರೀತಿ ಇದು ರೈನ್ ಗೇಜ್ ಬಾಕ್ಸ್, ಇದು ಮೆಜರ್ಮೆಂಟ್ ಫೈಬರ್ ಬಂದಿದೆ.
ಹಾಂ ಹಾಂ
ಮೊದಲೆಲ್ಲ ಮೆಟಲ್ ಬರೋದು ಸ್ಟೋರೇಜ್, ಇದಕ್ಕೇನು ಬಾಟ್ಲಿ ಏನು ಇಡಬೇಕಾಗಿಲ್ಲ, ಫೈಬರ್ ಒಳ್ಳೆ ಬಾಳಿಕೆ ಬರುತ್ತೆ, ಲೀಕೇಜ್ ಏನು ಬರಲ್ಲ ಅದ್ರದ್ದು.
ಹಾಂ ಹಾಂ ಎಷ್ಟು ಇಂಚ್ ಮಳೆ ತನಕ ಕಳಿಬೋದು?
ಅದೇ ಮೆಜರ್ಮೆಂಟ್ ಇದು. ಇದೊಂದು 10-12 ಇಂಚು ಒನ್ ಟೈಮ್ ಬಿಟ್ಬಿಟ್ರೆ ಒಂದು 12 ಇಂಚ್ ತನಕ.
12. ಹಾಂ, ನಮ್ಮಲ್ಲಿ ದೇವ್ರ ಮನೆ ಕೊಟ್ಟಿಗೆರೆ ಇಲ್ಲೆಲ್ಲ ಒಂದು 12 ಇಂಚ್ ಆಗುತ್ತೆ ಒಂದೊಂದು ಟೈಮ್. ಓಕೆ.
ಅದೇ ತರ ಇದು ಗನ್ಸ್ ಇದೆ, ಸ್ಪ್ರೇಸ್ ಗನ್, ಬೇರೆ ಬೇರೆ ತರ ಡಿಫ್ರೆಂಟ್ ಡಿಫ್ರೆಂಟ್ ಸ್ಪ್ರೇ ಗನ್ಗಳು.
ಹಾಂ, ಅಂದ್ರೆ ನಾನು ಕೋವಿಡ್ ನಾನು ಇದೆಲ್ಲ ಸ್ಪ್ರೇಯರ್ ಸಂಬಂಧಪಟ್ಟಂತೆ.
ಹಾ, ಕೋವಿ ಇದೆ ತೋರ್ಸೋದು, ಅದು ಮಂಗ ನೋಡ್ಸೋ ಕೋವಿ ಇದೆ ಇಲ್ಲಿ.
ಹಾಂ
ಮಂಗ ನೋಡ್ಸೋದು, ಮಂಗ ಎಲ್ಲ ಗಲಾಟೆ ಮಾಡ್ತಾವಲ್ಲ ತೋಟದಲ್ಲಿ.
ಹಾಂ ಹಾಂ ಅದಕ್ಕೆ ಏನು ಹಾಕೋದು ಒಳಗಡೆ?
ಇಲ್ಲಿಗೆ ಸಣ್ಣ ಅಟಂ ಬಾಂಬ್ ಪಟಾಕಿ ಪಟಾಕಿ ಹಾಕಿ ಲೈಟರ್ ಹಾಕ್ಬಿಟ್ಟು ಹೊಡೆದ್ರೆ ಅದು ಸೌಂಡ್ ಬರುತ್ತೆ.
ಹಾಂ, ಪಟಾಕಿ. ಹಾಂ, ಬಟ್ ಬೇರೆ ಏನು ಮಂಗಗೇನು ಎಫೆಕ್ಟ್ ಏನಾಗಲ್ಲ?
ಏನಾಗಲ್ಲ, ಸೌಂಡಿಂಗ್ ಮಾತ್ರ ಹೊಡೋಗ್ಬಿಡುತ್ತೆ.
ಸೌಂಡಿಗೆ ಮಾತ್ರ, ಸೌಂಡಿಗೆ ಓಡೋಗ್ಬಿಡುತ್ತಲ್ಲ.
ಓಕೆ ಸರ್, ನಿಮ್ಮ ರೈತರಿಗೆ ಅನುಕೂಲ ಆದಂತ ಇನ್ನೇನಿದೆ ಸರ್?
ರೈತರಿಗೆ ಬ್ಯಾಟ್ರಿ ಸ್ಪೇರ್ ಇದೆ, ಅದೇ ಪಂಪ್ ಸೆಟ್ಟು, ಆಮೇಲೆ ಲ್ಯಾಡರ್ಸ್ ಸೀಸನ್ ವೈಸು, ಸೀಸನ್ ಅಲ್ಲಿ ಸ್ಪ್ರಿಂಕ್ಲರ್ ಟೈಮು, ಇವಾಗ ಸ್ಪ್ರೇ ಸೀಸನ್.
ಹಾಂ ಹಾಂ
ಇದು ದೊಡ್ಡ
ಆಮೇಲೆ ಇದು ಜೋಲ್ ತೆಗಿಯಕ್ಕೆ
ಜೋಲ್ ತೆಗಿಯೋಕೆ
ಹಾಂ
ಇದೆಲ್ಲ ಅಡ್ಜಸ್ಟ್ಮೆಂಟ್ ಇರುತ್ತೆ.
ಹಾಂ ಮ್ಯಾನ್ಯುವಲ್ ಎಲ್ಲ ಇದು.
ಮನೇಲಿ ಲೆಂತ್ ಹೋಗುತ್ತೆ,
ಲೆಂತ್ ಆಗುತ್ತೆ.
ಹಾಂ ಹಾಂ
ಎಷ್ಟು ಬೇಕು ಅಡ್ಜಸ್ಟ್ ಮಾಡ್ಬೋದು.
ಸಿಲ್ವರ್ ಜೋಲು ಆಲ್ವಣ
ಅಲ್ವಾಣ ಈ ಥರ. ಆಮೇಲೆ ಅದು ಅದನ್ನ ಸಣ್ಣ ಎಣಿಸ್ಬೇಕಾ?
ಇಲ್ಲ ಇಲ್ಲ, ಸೆಲ್ಫ್ ಅದು 20 ಅಡಿ ತನಕ ಹೋಗುತ್ತೆ.
ಅಲ್ಲ, ಇದನ್ನ ಹರಿತ ಮಾಡೋದಕ್ಕೆ ಏನು ಅದಾಗೆ
ಹರಿತ ಅದು ಸೆಲ್ಫ್ ಅದಾಗೆ ಅದಾಗುತ್ತೆ.
ಹೋಗೋ ತನಕ ಯೂಸ್ ಮಾಡೋದು ಸಪ್ರೇಟ್.
ಇನ್ನೊಂದು ಎಷ್ಟೋ ಪೀಸಸ್ ಹೊಡಿಬೋದು. ಅದಾದ್ಮೇಲೆ ಮಡ್ಡ ಆಯ್ತು ಅಂದಾಗ ಈ ಬ್ಲೇಡ್ ಸಿಗುತ್ತೆ ಖಾಲಿ
ಬೇರೆ ಸಿಗುತ್ತೆ.
ಬ್ಲೇಡ್ ಮಾತ್ರ.
ಆಯ್ತಾ, ಈಸಿ ಆಗುತ್ತೆ.
ಓಕೆ ಸರ್, 7 ವರ್ಷ ಅಂತ ಹೇಳಿದ್ರಿ.
ಹೌದು.
ಈ 7 ವರ್ಷದಲ್ಲಿ ಒಂದಷ್ಟು ವ್ಯಾಪಾರದ ಹೆಂಗೆ ಪ್ರಾಫಿಟ್ ಅಲ್ಲಿ ಇದ್ದೀರಾ ಅಥವಾ ಲಾಸ್ ಅಲ್ಲಿ ಇದ್ದೀರಾ?
ಇಲ್ಲ ಇಲ್ಲ, ಮಾಡ್ತಾ ಇದೀವಿ. ಈ ಒಂದು ರೈತರಿಗೆ ಯೂಸ್ ಆಗ್ಲಿ ಅಂತ ಸಂಡೇ ಸಹ ತೆಗಿತೀವಿ. ಭಾನುವಾರ ಕೂಡ ಮಧ್ಯಾಹ್ನ ತನಕ ಓಪನ್ ಮಾಡ್ತೀವಿ. ಏನಾದ್ರು ಕೆಲಸದಲ್ಲಿ ಏನಾದ್ರು ತೊಂದರೆ ಆಯ್ತು ಅಂದ್ರೆ ಓಪನ್ ಮಾಡಿ ಬಂದು ತಗೊಂಡು ಹೋಗ್ತಾರೆ.
ಎಂದಾದ್ರೂ ಒಂದಿನ ಯೋಚನೆ ಮಾಡಿ ಹುಡುಗರಿಲ್ಲ ಅಥವಾ ಅಂಗಡಿ ಬಾಗಿಲು ತೆಗಿಯಕ್ಕೆ ಹುಷಾರಿಲ್ಲ ಇಂತೆಲ್ಲ ಸಂದರ್ಭದಲ್ಲಿ ಹೌದು ನನ್ಗೆ ಬ್ಯಾಡ್ದಿತ್ತು ಈ ಅಂಗಡಿ, ನಾನು ಆರಾಮಾಗಿ ಇರ್ಬೋದಿತ್ತು ಅಂತ ಯಾವ ಥರ ಅನ್ಸಿದ್ಯಾ?
ಇಲ್ಲ, ಅನ್ಸಿಲ್ಲ. ಅಂದ್ರೆ ಇದು ಅಗ್ರಿಕಲ್ಚರ್ ರಿಲೇಟೆಡ್ ಆಗಿ ಪ್ರತಿಯೊಬ್ಬರಿಗೂ ಅನುಕೂಲ ಇದ್ದೇ ಇರುತ್ತೆ ಅಂತೇಳಿ ನಮ್ಮ ಮೆಕ್ಯಾನಿಕ್ ಒಂದು 4 ಜನ ಮೆಕ್ಯಾನಿಕ್ ಇದ್ದಾರೆ. ಆಮೇಲೆ ಇಲ್ಲೇ ಸರ್ವಿಸ್ ಇದೆ. ಎಲ್ಲ ರೀತಿ ಡೀಸೆಲ್ ಮೋಟ್ರು, ಪೆಟ್ರೋಲ್ ಮೋಟ್ರು ಎಲ್ಲ ಸರ್ವಿಸ್ ಮಾಡ್ಕೊಡ್ತೀವಿ.
ಈಗ ಸ್ಟಾರ್ಟಿಂಗ್ ಅಲ್ಲಿ ಕೆಲವರು ಮೋಟರ್ ತಗೊಂಡೋಗಿ ಅಥವಾ ಸ್ಪ್ರೇಯರ್ ತಗೊಂಡೋಗಿ ಅದೇನಾರು ಹಾಳಾಗಿ ಬಂದು ಬೈದದ್ದೇನಾರು ಉಂಟಾ?
ಇದೆ, ಅದೆಲ್ಲ ಆಗಿದೆ ಅನುಭವ.
ಎಂಥದ್ದು ಕೊಟ್ಟಿಯ ಮಾರಾಯ ಅಂತ ಅವಾಗ ಬೇಜಾರಾಗಿಲ್ಲ?
ತೊಂದ್ರೆ ಇಲ್ಲ, ಅದೆಲ್ಲ ಹ್ಯಾಂಡಲ್ ಮಾಡಿ ಕಲಿಸ್ಬೇಕಲ್ಲ. ಕೆಲವರೆಲ್ಲ ಇರ್ತಾರೆ, ಏನ್ ಮಾಡಕ್ಕಾಗಲ್ಲ, ಅದೆಲ್ಲ ಆಗುತ್ತೆ ಸಹಜ. ವ್ಯಾಪಾರ ಅಂದ್ಮೇಲೆ ಎಲ್ಲ ಇದ್ದಿದೆ.
ಓಕೆ ಸರ್, ಒಂದು ರೈತರಿಗೆ ಅನುಕೂಲ ಆಗಂಥದ್ದು ಒಂದು ವ್ಯವಸ್ಥೆ ಮಾಡಿ. ಬನ್ನಿ ಸರ್, ತಾವು
ತಮ್ಮ
ನಮ್ಮ ಹೆಸರು, ನೀವೇನು ಎಜುಕೇಶನ್ ಮಾಡಿದ್ರಿ?
ದಿವಿನ್ ಅಂತ. ನಾನು BCom ಮಾಡಿದ್ದೀನಿ, ಡಿಗ್ರಿ ಕಂಪ್ಲೀಟ್ ಆಗಿದೆ.
ಹಾ,
ಮತ್ತೆ ಕೆಮಿಕಲ್ ಎಲ್ಲ ಈಗ ನಾನು ಸಪ್ರೇಟ್ ಆಗಿ ಬೇಸಿಕ್ ಕೋರ್ಸ್ ಅಂತ ಮಾಡಿಬಿಟ್ಟಿದ್ದೀನಿ. ಈಗ ಅದ್ರ ಮುಖಾಂತರನೇ ಇದನ್ನ ಸೇಲ್ ಎಲ್ಲ ಕೆಮಿಕಲ್ ಸಪ್ರೇಟ್ ಲೈಸೆನ್ಸ್ ಬೇಕಲ್ಲ, ಅದ್ರ
ಲೈಸೆನ್ಸ್ ಬೇಕಲ್ಲ, ಹಾಗೆ
ಲೈಸೆನ್ಸ್ ಎಲ್ಲ ಇದೆ.
ಲೈಸೆನ್ಸ್ ಮಾಡಿಸಿ ಅದು ಈಗ ನನ್ನ ಹೆಸರಿಗಾಗಿದೆ. ಅದ್ರ ಮುಖಾಂತರ ಕೆಮಿಕಲ್ ಎಲ್ಲ ಸೇಲ್ ಮಾಡ್ತೀವಿ.
ಬೇರೆ ಏನಾದ್ರು ಮಾಡುವ ಈ ಅಣ್ಣ ಒಟ್ರಾಸಿ ಇದು ಮಾಡಿ ನಮ್ಮನ್ನು ಸಿಕ್ಕಾಕಿಸ್ದ ಅಂತ ಅನಿಸ್ತಾ?
ಇಲ್ಲ ಇಲ್ಲ, ಅದೇನು ಅನ್ಸಲಿಲ್ಲ. ಇದು ನಮ್ಮ ತಂದೆ ಅವಾಗಿಂದ ಇದು ಎಸ್ಟೇಟಲ್ಲೇ ವರ್ಕ್ ಮಾಡ್ತಿದ್ರು. ನಮ್ಗೆ ಅದ್ರ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಅದೇ ಬಿಸ್ನೆಸ್ ಮಾಡ್ತಾ ಬಂದು ಆಮೇಲೆ ಇಬ್ರು ಒಟ್ಟಿಗೆ ಮಾಡಿದ್ರೆ ಸಪೋರ್ಟ್ ಮಾಡ್ಕೊಂಡು ಅದ್ರ ಮುಖಾಂತರನೇ ಮಾಡೋಣ ಅಂತ.
ಈಗ ಇಬ್ರು ಒಟ್ಟಿಗೆ ಮಾಡ್ತಾ ಇರಿ. ಇವತ್ತು ಬ್ಯಾಂಕಿಂದ ಎಲ್ಲ ಒಂದಷ್ಟು ಒಳ್ಳೆ ಸಹಕಾರ ಸಿಗುತ್ತೆ. ಇನ್ನು ಹೆಚ್ಚಿನ ಏನಾದರೂ ಒಂದು ಹೈಲಿ ಕ್ವಾಲಿಫೈಡ್ ಅಂತೀವಲ್ಲ ಹಂಗೆ ಹೆಚ್ಚಿನ ದೊಡ್ಡ ಅಂಗಡಿ ಮಾಡಬೇಕು, ಇದರಿಂದ ರೈತರಿಗೆ ಒಂದಷ್ಟು ಇನ್ನೂ ಹೆಚ್ಚಿನ ಅನುಕೂಲ ಆಗಬೇಕು. ಈಗ ಚಿಕ್ಕಮಗಳೂರು ಹಾಸನ ಹೋಗೋದು ಇಷ್ಟ ಆಗುತ್ತೆ, ಶಿವಮೊಗ್ಗ ಈಗೆಲ್ಲ ಅದು ಇಲ್ಲ. ಆ ಥರ ಒಂದೇನಾದ್ರು ಉಂಟು?
ಆ ಥರ ಎಲ್ಲ ಪ್ಲಾನಿಂಗ್ ಮಾಡ್ತಾ ಇದೀವಿ.
ಹಾಂ,
ಜಾಗ ಅಂತ ಸಿಕ್ಬಿಟ್ರೆ ಆ ತರ ಮಾಡ್ತೀವಿ. ಸ್ವಲ್ಪ ಜಾಗ ಸ್ವಲ್ಪ ನೋಡ್ಬೇಕಲ್ಲ, ದೊಡ್ಡದ್ ಬೇಕು.
ದೊಡ್ಡದು ಬೇಕು, ಸ್ವಲ್ಪ ಕಂಜೆಸ್ಟೆಡ್ ಆಗುತ್ತೆ.
ಹೌದೌದು
ಯಾಕೆಂದ್ರೆ ಇದು ಈರುಳ್ಳಿ ಬೆಳ್ಳುಳ್ಳಿ ಹಿಂಗೆ ಒಂದೇ ದಿನದ ವ್ಯಾಪಾರ ಆಗೋದಲ್ಲ, ಒಂದ್ಸರಿ ತಂದಿಟ್ಟರೆ ವರ್ಷಾನುಗಟ್ಲೆ ಕಾಯ್ಬೇಕಾಗುತ್ತೆ.
ಹೌದೌದೌದು. ಹಾ, ಕಾಯ್ಬೇಕಾಗುತ್ತೆ. ಹೌದು, ಅದೇ ನೋಡ್ತಾ ಇದೀವಿ ಜಾಗ.
ಗೋಡೌನ್ ಎಲ್ಲ ಬೇಕಾಗುತ್ತೆ, ಸರ್ಚ್ ಮಾಡ್ತೇವೆ, ಇನ್ನೂ ಜಾಗ ಆಗಿದೆ.
ನೀವು ಯಾವ್ದಾದ್ರು ಸಂಘ ಸಂಸ್ಥೆಯಲ್ಲಿ ಮೆಂಬರ್ ಆಗಿದ್ದೀರಾ?
JC.
Mudigere ಜೆಸಿನಲ್ಲಿದ್ದೀರಾ?
ಹಾ
ವೆರಿ ಗುಡ್. ಸುಮಾರು 52 ವರ್ಷದ ಹಳೆಯ ಜೆಸಿನಲ್ಲಿ ಕೂಡ ಒಳ್ಳೆ ಸ್ನೇಹಿತರು ಇರ್ತಾರೆ.
ಹಾ,
ಜೊತೆಗೆ ಒಳ್ಳೆ ಟ್ರೈನಿಂಗ್ಗಳಿಗೆಲ್ಲ ಹೋದರೆ ಬಿಸ್ನೆಸ್ನ ಇಂಪ್ರೂವ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆನೂ ಟ್ರೈನಿಂಗ್ಗಳೆಲ್ಲ ಇರುತ್ತೆ.
ಹೌದು, ಈ ವರ್ಷ ಸೇರಿದೆ.
ಜೆಸಿ ಸೇರಿ ಎಷ್ಟು ವರ್ಷ? ಈ ವರ್ಷ ಸೇರಿತ. ಓಕೆ ಓಕೆ, ಮುಂದುವರಿರಿ. ಜೆಸಿನಲ್ಲಿ ತುಂಬ ಅನುಕೂಲ ಆಗುತ್ತೆ.
ಹೌದೌದು
ಓಕೆ ಸರ್, ಹಾಗಾದ್ರೆ ರಸ್ತೆಯ ಬದಿನಲ್ಲೇ ಇದೆ, KM ರಸ್ತೆನಲ್ಲೇ.
ಹೌದೌದು.
ಓಕೆ ಸರ್, ಇನ್ನೇನು ಹೇಳೋದಿದೆ ಸರ್ ನಿಮ್ಮ ಅಂಗಡಿ ಬಗ್ಗೆ?
ಇಲ್ಲ ಸರ್, ಏನಿಲ್ಲ ಸರ್, ಎಲ್ಲ ಗೊತ್ತಿದೆ.
ಈಗ ರೀಸೆಂಟಾಗಿ ಈಗ ಒಂದೆರಡು ತಿಂಗಳಲ್ಲಿ ರೀಸೆಂಟಾಗಿ ಬಂದಂಥ ಹೊಸದೇನಾದ್ರು ಇದೆಯಾ?
ಹೊಸದಂದ್ರೆ ಅದೇ ಯಾವುದು
ಮೋಟ್ರುಗಳಲ್ಲಿ ಇದಷ್ಟು ಮೇಲ್ದರ್ಜೆಗೆ ಹೋಗುವಂಥದ್ದು.
ಅದೇ ಸಣ್ಣ ಮಿನಿ ಬ್ಯಾಟ್ರಿ ಇದೆ,
ಹಾಂ
ಬ್ಯಾಟ್ರಿ ಲೇಡೀಸ್ ಎಲ್ಲ
ಲೇಡೀಸ್ ಎಲ್ಲ ಯೂಸ್ ಮಾಡೋದು.
ಹಾಂ, ಅದು ಕಟ್ಟಾರೆ ಅಲ್ಲ?
ಕಟ್ಟಾರ. ಇದು ಬ್ಯಾಟ್ರಿ
ಹಾಂ,
ಯೂಸ್ ಮಾಡ್ಕೋಬಹುದು, ಈಸಿ ಇದೆ.
ಓಕೆ ಓಕೆ ಸರ್. ಇನ್ನು
ಇನ್ನು ತರಂತರ ಇದೆ, ತುಂಬಾ ಯಾವ್ದಾವ ತರ ಇದೆ.
ಹಾಂ,
ಇವಾಗ ತೋರ್ಸಿದ್ರೆ ನಿಮ್ಗೆ ಯಾವ್ದಂತ ಗೊತ್ತಾಗ್ತಲ್ಲ ಅಷ್ಟೇ.
ಇಲ್ಲಿ ಇರಲಿ ಇರಲಿ ಸಾಕು. ಈಗ ನಾನು ರೈತರನ್ನ ಕೇಳೋದೇನೆಂದ್ರೆ, ನೀವು ವಸ್ತುವನ್ನ ತಗೊಳ್ಳಿ ಬಿಡಿ, ಆದರೆ ಇಲ್ಲಿ ಒಂದ್ಸರಿ ವಿಸಿಟ್ ಮಾಡಿ. ಇಲ್ಲಿ ಬಂದಾಗ ನಿಮ್ಗೆ ಹಂಗೆ ಅನಿಸ್ತದೆ, ಒಂದು ಖರ್ಚಿಪ್ ತಗೊಳ್ಳೋಣ ಅಂತ ಒಂದು ಬಟ್ಟೆ ಅಂಗಡಿಗೆ ಹೋದರೆ ಬೇರೆ ಬೇರೆ ಐಟಮ್ಗಳನ್ನೆಲ್ಲ ತಗೊಂತೀವಿ. ಯಾಕಂದ್ರೆ ಅಲ್ಲಿ ಹೋದ್ಮೇಲೆ ನಾವಿಲ್ಲಿ ಎಷ್ಟೇ ಹೇಳಿದ್ರು ಕೂಡ ನಿಮಗೆ ಅರ್ಥ ಆಗ್ತಾ ಇಲ್ಲ. ಈ ಮುಂದಿನ ದಿನಗಳಲ್ಲಿ ರೈತರಿಗೆ ಸರ್ಕಾರದಿಂದ ಏನಾದರೂ ಈ ಸಬ್ಸಿಡಿ ಈ ಥರದ್ದೆಲ್ಲ ಬರುತ್ತಲ್ಲ, ಅವ್ರು ನಿಮ್ಮ ಅಂಗಡಿಗೆ ಬಂದಾಗ ನೀವು ಅವ್ರಿಗೆ ಮನವರಿಕೆ ಮಾಡಿಕೊಡ್ತೀರಾ?
ಮಾಡ್ಕೊಡ್ತೀವಿ.
ಹಾಂ
ನೆಕ್ಸ್ಟಿಗೆಲ್ಲ ಬರೋ ಪ್ಲಾನಿಂಗ್ ಇದೆ, ಅದೆಲ್ಲ ನಾವು ಅಪ್ಡೇಟ್ ಮಾಡ್ತಾ ಇರ್ತೀವಿ.
ಹಾಂ.
ನಮ್ದೊಂದು ಗ್ರೂಪ್ ಇದೆ, ಪ್ಲಾಂಟರ್ಸ್ ಗ್ರೂಪ್, ಅದ್ರಲ್ಲೆಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀವಲ್ಲ ಡೀಟೇಲ್ಸ್.
ಅಲ್ಲ, ಈಗ ಒಂದು ಮೋಟ್ರಿಗೆ ನೀವು ಹೇಳ್ತೀರಿ 36,000 ಅಂತೀರಿ, ಇದಕ್ಕೇನೋ ಸರ್ಕಾರದಿಂದ ಒಂದು ಸಬ್ಸಿಡಿ ಬರುತ್ತೆ. ಯಾರೋ ಒಬ್ರು ಹೊಸಬರು ಬರ್ತಾರೆ ಅಂಗಡಿಗೆ, 36,000 ಓಕೆ ಅಂತಾರೆ. ಆಗ ನೀವು ಅದಕ್ಕಿಲ್ಲ ಈ ಥರ ಸಬ್ಸಿಡಿ ಇದೆ ಅಂತ ಹೇಳ್ತೀರಾ?
ಅದೇ ಹೇಳ್ತೀವಿ.
ಹಾಂ
ಅದ್ ಬೇರೆ ಕಡೆ ಹೊರಗಡೆ ಲೋಕಲ್ ಅವರಿಗೆಲ್ಲ ಸಬ್ಸಿಡಿ ಇದೆ, ಸಬ್ಸಿಡಿ ಇದೆ ಹಂಗ್ ಕೊಡ್ತೀವಿ.
ಹಾಂ ಹಾಂ.
ಈಗ 30,000, 17,000, 18,000 ಆ ತರದ್ದೆಲ್ಲ.
ಅಂತೂ ಎಂದೂ ಬೇಜಾರಾಗಿಲ್ಲ.
ಇಲ್ಲ, ಬೇಜಾರ ಎಂತದ್ರಲ್ಲಿ
ಓಕೆ ಸರ್, ನಿಮ್ಮ ಅಂಗಡಿ ಬಗ್ಗೆ ಇನ್ನೇನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಸರ್. ಎಲ್ಲ ಬನ್ನಿ, ಸಪೋರ್ಟ್ ಮಾಡಿ, ಬನ್ನಿ, ರೀಸನಬಲ್ ಅಲ್ಲಿ ಹಾಕೊಡ್ತೀವಲ್ಲ ಐಟಮ್ಸ್ ಎಲ್ಲ.
ಓಕೆ ವೀಕ್ಷಕರೇ, ಇದುವರೆಗೂ ವೀಕ್ಷಣೆ ಮಾಡಿದ್ರಿ ನೋಡಿ. ಇದು ಮೂಡಿಗೆರೆಯಿಂದ ಹ್ಯಾಂಡ್ ಪೋಸ್ಟ್ ಸಕಲೇಶ್ಪುರ ರೋಡ್ನಲ್ಲಿರೋಂಥದ್ದು. ಒಬ್ಬ ಯುವಕ ಡಿಗ್ರಿ ಮಾಡಿ, ತಮ್ಮನು ಕೂಡ ಡಿಗ್ರಿ ಮಾಡಿ, ಇಬ್ಬರು ಸೇರಿ ಒಂದು ರೈತರಿಗೆ ಅನುಕೂಲ ಆಗಲಿ, ಕಡಿಮೆ ರೇಟಲ್ಲಿ ಕೊಡೋಣ. ಕಡಿಮೆ ರೇಟ್ ಅಂದರೆ MRP ಅಂತ ಕಡಿಮೆ ಅಲ್ಲ, ಲಾಭದಲ್ಲಿ ಕಡಿಮೆ. ಒಂದು 100% ಲಾಭ ಬೇಡ, 50% ಸಾಕು ಅಂತ ಈಗ ಕಡಿಮೆ ಲಾಭದಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ಕಡೆ ಬಂದಾಗ ನೀವು ಥಿಂಗ್ಸ್ ತಗೊಳಕ್ಕೆ ಅಂತಲ್ಲ, ಒಂದ್ಸರಿ ವಿಸಿಟ್ ಮಾಡಿ, ಇಲ್ಲಿ ಏನಿರುತ್ತೆ ಏನು ಅಂತೇಳಿ. ನೀವು ಬೇರೆ ನ್ಯೂಸಲ್ಲಿ ಅಲ್ಲಿ ಇಲ್ಲಿ ನೋಡ್ಬೋದು, ಅದು ಬಂದು ನೋಡಿದಾಗ ಅದರ ಅರ್ಥ ಆಗುತ್ತೆ, ಬೇಕಾ ಬೇಡ, ಇದು ನಮ್ಗೆ ಅಗತ್ಯ ಇದೆಯಾ ಇಲ್ಲ ಅಂತ. ಇಲ್ಲೊಂದು ಸಾವಿರಾರು ಐಟಮ್ಗಳಿದೆ ಎಲ್ಲದೂ ಕೂಡ. ಅದ್ರ ಜೊತೆಗೆ ಒಂದು ವಿಶೇಷ ಅಂತಂದರೆ ಅವ್ರು ಕೂಳಿ ಮಾರ್ತಾ ಇರೋಂಥದ್ದು. ಇದು ನಮ್ಮ ಹಳ್ಳಿಲಿ ಒಂದು ಗಾದೆ ಹೇಳ್ತಾರೆ, ಜಾರಿ ಊರಕ್ಕಾಯ್ತು ಮೀರಿ ಹೇರಕ್ಕಾಯ್ತು ಅಂತ. ಹಂಗೆ ಅದು ಶೋಗೂ ಕೂಡ ಇಡ್ಬೋದು. ಇವತ್ತು ಹೋಮ್ ಸ್ಟೇ, ರೆಸಾರ್ಟ್ ಇಂಥ ಕಡೆಯಲ್ಲೆಲ್ಲ ನೋಡಿದ್ವಿ, ಕೆಲವು ಮನೆಗಳಲ್ಲಿ ಶೋಗೂ ಇಡುತ್ತಾರೆ. ನಿಮ್ಮಲ್ಲಿ ಏನು ನೀವು ಗದ್ದೆ ಮಾಡ್ತಾ ಇದ್ದರೆ, ನಿಮ್ಗೆ ಅಗತ್ಯ ಇದ್ದರೆ, ಚಿಕ್ಕಳ್ಳಿದ್ರೆ ಒಂದು ತಗೊಂಡೋಗಿ ಮೀನು ಹತ್ತಿದ ಸಂದರ್ಭದಲ್ಲಿ ನಿಮಗೂ ಕೂಡ ಅನುಕೂಲ ಆಗ್ಬೋದು. ಅದು ಈ ಮಲೆನಾಡು ಪ್ರದೇಶದಲ್ಲಿ ಯುವಕರು ಬೇರೆ ಬೇರೆ ಭ್ರಷ್ಟಾಚಾರದ ಕಡೆಗೆ ಇನ್ನೊಂದು ಕಡೆಗೆ ಹೋಗ್ದೇನೆ ಒಂದು ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡಬೇಕು, ಇದರಿಂದ ಒಂದು ರೈತಾಪಿ ಮಗನಾಗಿ ಹುಟ್ಟಿದ್ದಕ್ಕೆ ನಾನು ಒಂದಷ್ಟು ರೈತರಿಗೆ ಅನುಕೂಲ ಆಗಂಥ ವಸ್ತುಗಳನ್ನು ರೀಸನಬಲ್ ಆಗಿ ಮಾರಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡಂಥವ್ರು. ಇತ್ತೀಚೆಗೆ ವರ್ಲ್ಡ್ ವೈಡ್ ಇರ್ತಕ್ಕಂಥ ಒಂದು ಇಂಟರ್ನ್ಯಾಷನಲ್ ಸಂಸ್ಥೆ JC ಸಂಸ್ಥೆಯ ಸದಸ್ಯರಾಗಿ ಕೂಡ ಸೇರ್ಕೊಂಡಿದ್ದಾರೆ. ನೋಡೋಣ ಇನ್ನು ಮುಂದಿನ ದಿನಗಳಲ್ಲಿ ಮೂಡಿಗೆರೆ, ಅದು ನಮ್ಮ ಈ ಮಲೆನಾಡು ಭಾಗದವರಂತೂ ಒಂದ್ಸರಿ ನೀವು ವಿಸಿಟ್ ಮಾಡಲೇಬೇಕು. ಅಷ್ಟು ವಸ್ತುಗಳಿದೆ. ಇಷ್ಟನ್ನೆಲ್ಲ ತೋರ್ಸಕ್ಕೆ ಹೋದ್ರೆ ನನಗೆ ಸಾಯಂಕಾಲ ತನಕ ಆಗುತ್ತೆ ಎಲ್ಲ ಡೀಟೇಲ್ ಹೇಳೋಕ್ಕೆ. ಈಗ ತಾವೇ ಒಂದಿನ ಇಲ್ಲಿಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ sir. Okay sir, thank you.
Thank you, thank you so much.
Thank you sir. ಒಳ್ಳೇದಾಗಲಿ, ಇನ್ನು ಯಂಗ್ಸ್ಟರ್ಸ್ ಇದ್ದೀರಿ, ಒಳ್ಳೇದಾಗಲಿ. ದಯವಿಟ್ಟು ಒಂದ್ಸರಿ ಈ ಅಂಗಡಿಗೆ ಬನ್ನಿ, ಭೇಟಿ ಮಾಡಿ ಅಂತ ಹೇಳ್ತಾ ಕ್ಯಾಮ್ರಾಮನ್ ಸ್ವಾಮಿ ಜೊತೆ ಮಗಲ್ಮಕ್ಕಿ ಗಣೇಶ್ ಹೋಗಿ ಬರ್ತೀನಿ. ನಮಸ್ಕಾರ.